Good morning friends. ಇವತ್ತು ನಿಮ್ಮ ಮುಂದೆ <clears throat> ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕೈ ಜೊತೆ ಬಂದಿದ್ದೀನಿ. ಇದು ಯಾರ್ದು ಅಂತ ಕೇಳಿದ್ರೆ, ಇದು ಒಂದು ಬಲಿಷ್ಠ ರಾಷ್ಟ್ರ ಆದಂಥ ರಷ್ಯಾದ ಅಧ್ಯಕ್ಷರ ಅಥವಾ ರಷ್ಯಾದ ಅಧ್ಯಕ್ಷರ ಒಂದು <clears throat> ಕೈಯಾಗಿರುತ್ತೆ. ಅಂದ್ರೆ ಪ್ರೆಸೆಂಟ್ ಅಧ್ಯಕ್ಷರು, ಈಗಿನ ಅಧ್ಯಕ್ಷರ ಇವರ ಕೈ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ನೋಡಿ ಈ ಒಂದು ಕೈ ಫಸ್ಟ್ ಆಫ್ ಆಲ್ ಕಲರ್ ನೋಡಿ, ಪಿಂಕಿಶ್ ಇರುವಂತದ್ದನ್ನ ಕಾಣ್ತೀವಿ. ಹೇಗಿದೆ? ಪಿಂಕಿಶ್ ಇರುವಂತದ್ದನ್ನ ಕಾಣ್ತೀವಿ. ಇದು ಅತ್ಯಂತ ಮುಖ್ಯವಾದಂತ ಒಂದು ಸೈನ್ ಆಗಿರ್ಬೇಕು. ಸೊ ಹಾಗಾಗಿ colour of the skin is also important. ಅಂದ್ರೆ ಸ್ವಲ್ಪ ಲೈವ್ಲಿ ಆಗಿರ್ಬೇಕು. ಅಂದ್ರೆ ತುಂಬಾ ಡ್ರೈ ಆಗಿರೋದು, ತುಂಬಾ ಒರಟಾಗಿರೋದು, ತುಂಬಾ ಒಂದು ಶೈನಿಂಗ್ ಕಳ್ಕೊಂಡಿರುವಂತ ಕೈ ಇದ್ರೆ ಒಳ್ಳೆ ಒಂದು ಮಾರ್ಕಿಂಗ್ಸ್ ಇದ್ರೂ ಸಹ ಅದರಲ್ಲಿ ರಿಸಲ್ಟ್ ಸಿಗಲ್ಲ. ಇದನ್ನ ತುಂಬಾ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಕೈಯ ಒಂದು <clears throat> ಹಸ್ತ ಸ್ವಲ್ಪ <clears throat> bright ಆಗಿರ್ಬೇಕು, ಸ್ವಲ್ಪ ತುಂಬಾ ಡ್ರೈ ಆಗಿರಬಾರ್ದು, <clears throat> ತುಂಬಾ ಮೆತ್ತಗೆ ಅಂದ್ರೆ ತುಂಬಾ ಸಾಫ್ಟ್ ಆಗಿರೋದು ಸಹ ಈ ಒಂದು ಕೈಯಲ್ಲಿ ತುಂಬಾ ಹೆಚ್ಚಿನ ಒಂದು ಫಲಗಳನ್ನ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ ಈ ಒಂದು ಕೈಯಲ್ಲಿ ನಿಮ್ಗೆ ನೋಡಿ ಭಾಗ್ಯ ರೇಖೆ ಎಷ್ಟು ಸುಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಕೊಳ್ಳಿ. ನೋಡಿ, ಸ್ಪಷ್ಟವಾದಂತಹ ಭಾಗ್ಯರೇಖೆ ಇರೋದನ್ನ ಕಾಣಿಸುತ್ತೆ. ಯಾರಿಗೆ ಸುಸ್ಪಷ್ಟವಾದಂತಹ ಭಾಗ್ಯರೇಖೆ ಇರುತ್ತೆ ಅವರು ನಿಜಕ್ಕೂ ಭಾಗ್ಯಶಾಲಿಗಳು ಅಂತ ಹೇಳ್ಬೋದು. ಅಂದ್ರೆ ಭಾಗ್ಯರೇಖೆ ಇರೋರೆಲ್ಲ, ಅಂದ್ರೆ ಸುಸ್ಪಷ್ಟವಾದಂತಹ ಭಾಗ್ಯರೇಖೆ ಇರೋರೆಲ್ಲ ಅದೃಷ್ಟಶಾಲಿಗಳ ಅಂತ ಕೇಳಿದಾಗ ಕೆಲವು ಸಂದರ್ಭದಲ್ಲಿ ಇಲ್ಲ ಅಂತ ಹೇಳ್ಬೇಕು. ಯಾವಾಗ ಇಲ್ಲ ಅಂದ್ರೆ ನೋಡಿ, ಈ ಒಂದು ಭಾಗ್ಯರೇಖೆ ಮೇಲೆ ಅಡ್ಡಗೆರೆ ಬಂದಿರ್ಬೋದು, ಭಾಗ್ಯರೇಖೆ ಮೇಲೆ ದ್ವೀಪದ ಚಿಹ್ನೆ ಬಂದಿರ್ಬೋದು, ಭಾಗ್ಯರೇಖೆಯ ಪಕ್ಕ ಅಂಟಿಕೊಂಡಂತೆ ಕ್ರಾಸ್ ಚಿಹ್ನೆ ಸಹ ಇದ್ದಾಗ ಈ ಒಂದು ಫಲಗಳನ್ನ ಅಷ್ಟಾಗಿ ಕೊಡೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಖ್ಯವಾದ್ದೇನಪ್ಪಾ ಅಂದ್ರೆ ಭಾಗ್ಯರೇಖೆನಲ್ಲಿ ನೋಡಿ, ಇಲ್ಲಿಂದ ಭಾಗ್ಯರೇಖೆ ಇಲ್ಲಿವರೆಗೂ ಬಂದಿದೆ. ಇಲ್ಲಿಂದ ಬಂದು ಒಂದು ಬ್ರಾಂಚ್ ಈ ಕಡೆ ಹೋಗ್ತಾ ಇದೆ, ಇನ್ನೊಂದು ಬ್ರಾಂಚ್ ಗುರು ಪರ್ವತದ ಕಡೆ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಈ ತರ ವ್ಯಕ್ತಿಗೆ ಒಂದು ಬ್ರಾಂಚ್ ಗುರು ಪರ್ವತ, ಇನ್ನೊಂದು ಬ್ರಾಂಚ್ ಶನಿ ಪರ್ವತದ ಕಡೆ ಹೋದ್ರೆ ತುಂಬಾ ದೊಡ್ಡ ಮಟ್ಟದ ಅಧಿಕಾರವನ್ನ ಹೊಂದುತ್ತಾರೆ ಅನ್ನೋದು ಒಂದು ಅಸ್ಟ್ರಾಲಜಿನಲ್ಲಿ, palmistryನಲ್ಲಿ ಹೇಳ್ಬೋದು. ಹಾಗಾಗಿ ಈ ಚಿಹ್ನೆ ನಿಮ್ಮ ಕೈಯಲ್ಲಿ ಇದೆಯಾ ಅಂತ ನೋಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಇದೆ ಅಂದ್ರೆ ಇಂದಲ್ಲ ನಾಳೆ ಅತಿ ದೊಡ್ಡ ಒಂದು ಹುದ್ದೆಗೆ ನೀವು ಹೋಗ್ತೀರಾ, ಅತಿ ದೊಡ್ಡ ರೆಸ್ಪಾನ್ಸಿಬಿಲಿಟಿನ ತಗೊಂತೀರಾ ಅಂತ ಹೇಳ್ಬೋದು.
ಮತ್ತೆ ಸೂರ್ಯ ರೇಖೆ ನೋಡಿ, ಬಹಳ ಉತ್ತಮವಾದಂಥ ಸೂರ್ಯ ರೇಖೆ ಇರೋದನ್ನ ಕಾಣಿಸುತ್ತೆ. ಇಲ್ಲಿ ಸಹ ಒಂದು ಸೂರ್ಯ ರೇಖೆ ಇರೋದನ್ನ ಕಾಣಿಸುತ್ತೆ. ಹೀಗೆ ಸೊ 2-3 ಸೂರ್ಯ ರೇಖೆಗಳು ಇದ್ದಾಗ ವ್ಯಕ್ತಿ ಬಹಳಷ್ಟು ಒಂದು ಯಶಸ್ಸನ್ನ ಲೈಫಲ್ಲಿ ಪಡಿತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ಒಂದು ಭಾಗದಲ್ಲಿ ಒಂದು ರೇಖೆ ಇದೆ. ಹಾಗೆ ಈ ಒಂದು ರೇಖೆ ಮೇಲೆ ಇಲ್ಲೊಂದು ಒಂದು ಟ್ರಯಾಂಗಲ್ ಸಹ ಇರೋದನ್ನ ಕಾಣಿಸುತ್ತೆ, ಅಂದ್ರೆ ತ್ರಿಭುಜ ಇರೋದನ್ನ ಕಾಣಿಸುತ್ತೆ. ಇದು ಸಹ ಅತ್ಯುತ್ತಮವಾದಂತಹ ಒಂದು ಚಿಹ್ನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನೊಂದು ಅತ್ಯುದ್ಭುತವಾದಂಥ ಚಿಹ್ನೆ ಅಂದ್ರೆ ಇಲ್ಲಿ ನೋಡಿ, ಈ ಒಂದು ಶನಿ ಪರ್ವತದ ಮೇಲೆ ಒಂದು ಕ್ಲಿಯರ್ ಆಗಿರುವಂತ ಸ್ಕ್ವೇರ್ ಮಾರ್ಕ್ ಇರೋದನ್ನ ಕಾಣಿಸುತ್ತೆ, ಅಂದ್ರೆ ಚೌಕಾಕೃತಿ ಇರೋದನ್ನ ಕಾಣಿಸುತ್ತೆ. ಯಾರಿಗೆ ಶನಿ ಪರ್ವತದ ಕೆಳಗಡೆ ಕ್ಲಿಯರ್ ಆಗಿರುವಂತ ಚೌಕಾಕೃತಿಯನ್ನ ಕಾಣಿಸ್ತದೆ, ಅವರು ಅವರ ಒಂದು ಜೀವನದಲ್ಲಿ ಅತಿ ದೊಡ್ಡ ಸಾಧನೆಯನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಅತ್ಯುತ್ತಮವಾದಂತ ಚಿಹ್ನೆ. ನೋಡಿ, ಬುಧ ಪರ್ವ ನೋಡಿ, ಬುಧ ರೇಖೆಗಳು 1, 2 ಹಾಗೂ ಇಲ್ಲಿ ಒಂದಿದೆ, ಇಲ್ಲಿ ಸಹ ಒಂದಿರೋದನ್ನ ಕಾಣಿಸುತ್ತೆ. ಹೀಗೆ ಬುಧ ರೇಖೆಗಳು ಇರೋದನ್ನ ಕಾಣಿಸುತ್ತೆ. ಸ್ವಲ್ಪ ಈ ರೀತಿ ಬುಧ ರೇಖೆ ಇದ್ದಾಗ ವ್ಯಕ್ತಿ ತುಂಬಾ ಬುದ್ಧಿವಂತಿಕೆಯನ್ನ ಪ್ರದರ್ಶಿಸ್ತಾರೆ ಅಂತಾನು ಹೇಳ್ಬೋದು. ಸೊ ಇನ್ನ ಬೆರಳುಗಳ ಸ್ಥಿತಿಯನ್ನ ನೋಡಿದ್ರೆ ನಮ್ಗೆ ಬಹಳ ಒಂದು ಉತ್ತಮವಾದಂತ ನಿದರ್ಶನ ಸಿಗುತ್ತೆ. ನೋಡಿ, ಸೂರ್ಯ ಬೆರಳು ಮತ್ತೆ ಗುರು ಬೆರಳು ಎರಡು ಸಮಾನ ಆಗಿರುವಂತದ್ದು. ಮತ್ತೆ ನೋಡಿ, ಕಿರುಬೆರಳು ಫಸ್ಟ್ ಪ್ಯಾಲೇಜ್ಗಿಂತ ಸ್ವಲ್ಪ ಎತ್ತರವಾಗಿದೆ. ಈ ರೀತಿ ಇದ್ದಾಗ ವ್ಯಕ್ತಿ ಬಹಳಷ್ಟು ಉತ್ತಮವಾದಂತ ಕಮ್ಯುನಿಕೇಶನ್ ಸ್ಕಿಲ್ ಅನ್ನು ಹೊಂದಿರ್ತಾರೆ. ಹಾಗೂ ಇವರ ಲೈಫಲ್ಲಿ ಯಾವಾಗೂ ಅತ್ಯುತ್ತಮವಾದಂಥ ಡಿಸಿಷನ್ ಅನ್ನ ತಗೊಂತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪರ್ವ ನೋಡಿ, ಇಲ್ಲಿ ಜೀವನ ರೇಖೆ ನೋಡೋಣ. ನೋಡಿ, ಜೀವನ ರೇಖೆ, ಇದು ಜೀವನ ರೇಖೆ. ನೋಡಿ, ಈ ಜೀವನ ರೇಖೆನಲ್ಲಿ ನಿಮಗೆ ಜೀವನ ರೇಖೆ ಇಲ್ಲಿಂದ ಇಲ್ಲಿವರೆಗೂ ಬಂದಿರೋದನ್ನ ಕಾಣಿಸುತ್ತೆ. ಹೀಗೆ ಇಲ್ಲಿ ಜೀವನ ರೇಖೆನಲ್ಲಿ ಅತಿ ದೊಡ್ಡ ಒಂದು ಮೀನಿನ ಚಿಹ್ನೆ ನಮಗೆ ಕಾಣ್ತಾ ಇರೋದನ್ನು ಕಾಣಿಸುತ್ತೆ. ಇದು ಅತ್ಯಂತ ಒಂದು ಉತ್ತಮವಾದಂತ ಚಿಹ್ನೆ. ನಿಮ್ಮ ಕೈಯಲ್ಲಿ ಇದೆಯಾ ನೋಡ್ಕೊಳ್ಳಿ. If you are having this sign, ಈ ತರ ಸೈನ್ ಇದ್ರೆ ನೀವು ಸಹ ಅತ್ಯಂತ ಭಾಗ್ಯಶಾಲಿಗಳು ಅಂತ ತಿಳ್ಕೊಳ್ಳಿ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಮತ್ತೊಂದು ಒಂದು ಭಾಗ್ಯಕಾರಿ ಚಿಹ್ನೆ ಆದಂತ ಮೀನಿನ ಆಕೃತಿ ನಿಮ್ಗೆ ಇನ್ನೊಂದನ್ನ ಕಾಣಿಸ್ತಾ ಇದೆ ಇಲ್ಲಿ ಅಂತ ಹೇಳ್ಬೋದು. ಸೊ ಹೀಗೆ ಇನ್ನೊಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿದೆ.
ಹಾಗೆ ಹೀಗೆ ನೋಡಿ, ಹೀಗಿರೋದನ್ನು ಕಾಣಿಸುತ್ತೆ. ಅತ್ಯಂತ ದೊಡ್ಡ ಒಂದು ಮೀನಿನ ಆಕೃತಿ ಶುಕ್ರ ಪರ್ವತದಲ್ಲಿ ಬಂತು ಅಂದ್ರೆ ಅವರು ಜೀವನದಲ್ಲಿ ಅವರ ಯಾವುದು ಕಮ್ಮಿನೇ ಇರೋದಿಲ್ಲ, ಅವರಿಗೆ ಎಲ್ಲ ಸರಿಯಾದ ಸಮಯಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತೆ ನೋಡಿ, ಈ ಒಂದು ಜೀವನ ರೇಖೆ ಜೊತೆ ಜೊತೆಗೆ ಇನ್ನೊಂದು ರೇಖೆ ಇದೆ ನೋಡಿ. ಈ ಒಂದು ರೇಖೆ ಇದೆಯಲ್ಲ, ಇದನ್ನ ಲೈನ್ ಆಫ್ ಏಂಜಲ್ ಗಾರ್ಡಿಯನ್ ಅಂತ ಕರೀತಾರೆ ಅಥವಾ ಮಂಗಳ ರೇಖೆ ಅಂತ ಕರೀತಾರೆ. ಈ ತರ ಇರೋರು ತುಂಬಾ ಸ್ಟ್ರಾಂಗ್ ಮೆಂಟಾಲಿಟಿ ಇರುತ್ತೆ, ಯಾವುದನ್ನೇ ಆಗ್ಲಿ ಯಾರಿಗೂ ಹೆದರೋದಿಲ್ಲ, ತುಂಬಾ ಧೈರ್ಯವಾಗಿ ಮುನ್ನುಗ್ಗುವಂತ ಸಾಮರ್ಥ್ಯ ಇವ್ರಿಗಿರುತ್ತೆ. ಸೊ ಹಾಗಾಗಿ ಇವರು ಧೈರ್ಯಕ್ಕೆ ಹೆಸರುವಾಸಿ. ಇವರು ಒಂದು ದೊಡ್ಡ ಮಟ್ಟದ ಲೀಡರ್ ಸಹ ಆಗಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಗುರು ಪರ್ವತಕ್ಕೆ ಬಂದ್ರೆ ನೋಡಿ, ಗುರು ಪರ್ವತದಲ್ಲಿ ಇಲ್ಲಿಂದ ಒಂದು ರೇಖೆ ಹೀಗೆ ಗುರು ಪರ್ವತವನ್ನ ತಲುಪಿರೋದು ಜೀವನ ರೇಖೆಯಿಂದ ನೋಡ್ಬೋದು. ಇದು ಅತ್ಯಂತ ಭಾಗ್ಯಶಾಲಿ ರೇಖೆ, ಒಂದು ಚಿಹ್ನೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿ ಚಿಹ್ನೆ ಇದ್ದವರು ಜೀವನದಲ್ಲಿ ಅಮೋಘವಾದಂಥ ಸಾಧನೆಯನ್ನ ಸಹ ಮಾಡ್ತಾರೆ ಅಂತ ಹೇಳ್ಬೋದು ನೋಡಿ. ಮತ್ತೆ ಹೃದಯ ರೇಖೆ ಮೂರು ಕವಲುಗಳಾಗಿ ತ್ರಿಶೂಲದ ಆಕೃತಿಯನ್ನ ಹೊಂದಿರೋದ್ರಿಂದ ಇವರು ಅತ್ಯಂತ ಭಾಗ್ಯಶಾಲಿಯಾಗಿರ್ತಾರೆ ಅಂತ ಹೇಳ್ಬೋದು. ಅತ್ಯಂತ ಒಂದು ಉತ್ತಮವಾದಂಥ ಚಿಹ್ನೆ ಇನ್ಯಾವುದಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಅತ್ಯಂತ ದೊಡ್ಡ ಟ್ರಯಾಂಗಲ್ ಇರೋದನ್ನ ಕಾಣಿಸುತ್ತೆ ಇಲ್ಲಿ ನೋಡಿ. ಇದು ಮನಿ ಟ್ರಯಾಂಗಲ್, ಇದು ಬಿಗ್ ಟ್ರಯಾಂಗಲ್ ಅಂತ ಹೇಳ್ತಾರೆ. ಈ ತರ ಇದ್ದಾಗ ವ್ಯಕ್ತಿ ಅಂತಾರಾಷ್ಟ್ರೀಯ ಮನ್ನಣೆಯನ್ನ ಗಳಿಸ್ತಾರೆ ಹಾಗೂ ಜೀವನದಲ್ಲಿ ಇವರು ತಮ್ಮದೇ ಆದಂತಹ ಒಂದು ಗುರುತನ್ನ ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾದಂತ ಒಂದು ಚಿಹ್ನೆ ಅಂತ ಹೇಳ್ಬೋದು. ನೋಡಿ, ಈ ರೇಖೆ ಒಂದು ಬುಧ ರೇಖೆ ಆಗಿದ್ದು, ಬುಧ ರೇಖೆ ತುಂಬಾ ಸೊಗಸಾಗಿರೋದ್ರಿಂದ ಇವರು ಆರೋಗ್ಯ ಬಹಳ ಸೊಗಸಾಗಿರುತ್ತೆ ಹಾಗೂ ಇವರ ಒಂದು ಅಡ್ಮಿನಿಸ್ಟ್ರೇಟಿವ್ ಕೇಪಬಿಲಿಟೀಸು ತುಂಬಾ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ವ್ಯಕ್ತಿ ತುಂಬಾ ಗ್ರೇಟ್ ವ್ಯಕ್ತಿ ಆಗಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಉಳಿದಂತೆ ಸೊ ಇನ್ನೊಂದು ವಿಶೇಷವಾದಂಥ ಚಿಹ್ನೆ ನಿಮಗೆ ಹೇಳಬೇಕು. ಅದೇನಪ್ಪ ಅಂದ್ರೆ ಕಂಕಣ ರೇಖೆ ನೋಡಿ, ಮೇಲ್ಭಾಗಕ್ಕೆ ಸ್ವಲ್ಪ ಉಬ್ಬಿರೋದನ್ನು ಕಾಣಿಸುತ್ತೆ. ಹಾಗಾಗಿ ಇವ್ರಿಗೆ ಮಕ್ಕಳ ಸಂಖ್ಯೆ ಕಡಿಮೆ ಅಂತ ಹೇಳೋದು ಅಥವಾ ಕಡಿಮೆ ಮಕ್ಕಳಿರ್ತಾರೆ ಅಂತ ಹೇಳ್ಬೇಕು. ನೀವು ಗೂಗಲ್ ಮಾಡಿ ನೋಡಿ, ಇವ್ರಿಗೆ ತುಂಬಾ ಕಡಿಮೆ ಮಕ್ಕಳಿರುತ್ತೆ, ಒಂದು ಮ್ಯಾಕ್ಸಿಮಮ್ ಒಂದೇ ಇರ್ಬೋದು ಅನ್ನುವಂಥ ಸಾಧ್ಯತೆ ಇರುತ್ತೆ. ನಾನು ಸಹ ರಿಸರ್ಚ್ ಮಾಡ್ತೀನಿ ಆ ಬಗ್ಗೆ.
ಸೊ ಹೀಗೆ ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಭಾಗ್ಯಶಾಲಿನ, ನಿಮಗೂ ಈ ರೀತಿ ಭಾಗ್ಯದ ಒಂದು ರೇಖೆಗಳಿದಾವ. ಸೊ ಕೊನೆಯದಾಗಿ ನಾನು ಹೇಳೋದು ಮರ್ತ್ಬಿಟ್ಟೆ ನೋಡಿ, ಇದು ಹೆಡ್ಲೈನ್. ಹೆಡ್ಲೈನ್ ತುಂಬಾ ಸೊಗಸಾಗಿ ಚಂದ್ರ ಪರ್ವತದ ಕಡೆ ಬಂದಿರೋದನ್ನು ಕಾಣಿಸುತ್ತೆ. ಸೊ ವ್ಯಕ್ತಿ ತುಂಬಾ ಎಮೋಷನಲ್ ಅಂತ ಹೇಳ್ಬೋದು, ಎಮೋಷನಲ್ ಆಗಿರ್ತಾರೆ. ಎಮೋಷನಲ್ ಇಂಟೆಲಿಜೆನ್ಸ್ ಸ್ಟೇಟ್ ಅಂದ್ರೆ ಎಮೋಷನ್ಸ್. ಫಾರ್ ಎಕ್ಸಾಂಪಲ್ ನೋಡಿ, ಈಗ ನಮ್ಮ ದೇಶದ ಬಗ್ಗೆ ತುಂಬಾ ಅತೀವವಾದಂಥ ಪ್ರೀತಿ ಇದ್ದಾಗ ತಮ್ಮ ದೇಶದ ಘನತೆಯನ್ನ ಕಾಪಾಡೋದಕ್ಕೆ ಎಂಥ ಒಂದು ದೊಡ್ಡವಾದಂಥ ಒಂದು ನಿರ್ಧಾರಕ್ಕೂ ಸಹ ಇವರು ರೆಡಿ ಇರ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವರು ಎಮೋಷನಲ್ ಇಂಟೆಲಿಜೆನ್ಸ್ ತುಂಬಾ ಚೆನ್ನಾಗಿರೋದ್ರಿಂದ ತುಂಬಾ ಒಂದು ಭಾವುಕರಾಗಿರ್ತಾರೆ. ದೇಶದ ಬಗ್ಗೆ ಆಗ್ಬೋದು, ಅವರ ಒಂದು ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಅಥವಾ ಅವರು ಒಂದು ತನ್ನ ಒಂದು ಸ್ವಾಭಿಮಾನದ ಬಗ್ಗೆ ಆಗಿರ್ಬೋದು, ತುಂಬಾ ಭಾವುಕರಾಗಿರ್ತಾರೆ ಅಂತ ಹೇಳ್ಬೋದು. ಸೊ ಭಾವುಕರಾಗಿದ್ದಾಗ ಯಾವುದೇ ಡಿಸಿಷನ್ ತಗೋಬಾರ್ದು ಆಕ್ಚುಲಿ. ಬಟ್ ಬೇರೆ ಎಲ್ಲಾ ಚಿಹ್ನೆಗಳು ಪಾಸಿಟಿವ್ ಆಗಿರೋದ್ರಿಂದ ಈ ಒಂದು ಭಾವುಕತೆ ಏನಿದೆ ಅದು ಇವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ friends. Thank you very much. Have a nice day.